ಹ್ಞೂ ಎಲ್ಲ ಹೇಗಿದ್ದೀರಾ? ಹಾಂ.
ಜೈ ಗುರುದೇವ್. ಸೋಮನಾಥ ಮೂಲ ಜ್ಯೋತಿರ್ಲಿಂಗದ ದರ್ಶನ ಭಾಗ್ಯವನ್ನು ನಮಗೆ ಕರುಣಿಸಿದ್ದಕ್ಕಾಗಿ ಧನ್ಯವಾದಗಳು ಗುರುದೇವ. ಗುರುದೇವ್, ಒಂದು ಸಾವಿರ ವರ್ಷದ ಹಿಂದೆ ನಡೆದ ದಾಳಿಯಲ್ಲಿ ಸೋಮನಾಥದ ಮೂಲ ಲಿಂಗವನ್ನು ನಾಶ ಮಾಡಲಾಯಿತು. ಅದರ ಭಾಗವನ್ನು ಸಂರಕ್ಷಿಸಿ ಈಗ ನಮ್ಮೆಲ್ಲರ ದರ್ಶನಕ್ಕೆ ಸಿಕ್ಕಿದೆ. ಈ ಲಿಂಗವು ಭೂಮಿಯ ಮೇಲಿರದೆ ಗಾಳಿಯಲ್ಲಿ ತೇಲುತ್ತಿತ್ತು ಎಂದು ಕೇಳಿದ್ದೇವೆ. ಇದನ್ನು ವರ್ಷಗಳ ಕಾಲ ಗೌಪ್ಯವಾಗಿ ಸಂರಕ್ಷಿಸಿದ್ದು ಮತ್ತು ಇದು ಹೇಗೆ ಗಾಳಿಯಲ್ಲಿ ತೇಲುತ್ತಿತ್ತು ಎಂದು ದಯವಿಟ್ಟು ತಿಳಿಸಿ.
ಆ ಶಿವಲಿಂಗವನ್ನು ನೋಡಿದ ಎಲ್ಲ ಭೂವಿಜ್ಞಾನಿಗಳು ಏನು ಹೇಳ್ತಾರೆ ಅಂತಂದರೆ, ಇದು ಈ ಪೃಥ್ವಿದೇ ಅಲ್ಲ ಅಂತಾರೆ, ಇದು ಬೇರೆ ಯಾವುದೋ ಲೋಕದಿಂದ ಬಂದಿದೆ. ಯಾಕೆಂದರೆ ಇದರಲ್ಲಿ ಯಾವಾಗಲೂ ಮ್ಯಾಗ್ನೆಟ್ ಇದ್ದರೆ ಅದಕ್ಕೆ ನಾರ್ತ್ ಪೋಲ್ ಸೌತ್ ಪೋಲ್ ಇರುತ್ತೆ, ಇದರಲ್ಲಿ ಮ್ಯಾಗ್ನೆಟ್ ಮಧ್ಯದಲ್ಲಿದೆ. ಇನ್ನೊಂದು ವಿಷಯ ಏನಂತಂದರೆ, ಇದರಲ್ಲಿ ಕಬ್ಬಿಣದ ಅಂಶ ಇಲ್ಲವೇ ಇಲ್ಲ, ಬಹಳ ಕಡಿಮೆ. ಬೇರಿಯಮ್ ಎಲ್ಲ ಮೀನ್ ಬೇರಿಯಮ್ಮು ಮಿಕ್ಕಿದ್ದೆಲ್ಲ ಅಂಶಗಳಿರೋದ್ರಿಂದ ಇದು ಒಂದು ಅದ್ಭುತ ಆಶ್ಚರ್ಯಜನಕವಾದದ್ದು ಅಂತ ಭೂವಿಜ್ಞಾನಿಗಳು, ಖನಿಜ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆಯೇ ಈ ಶಿವಲಿಂಗದಲ್ಲಿ ಅಯಸ್ಕಾಂತ ಶಕ್ತಿ ಇದೆ, ಅಂದರೆ ಆಕರ್ಷಣೆ ಮಾಡ್ತಕ್ಕಂಥ ಶಕ್ತಿ ಈಗಲೂ ಇದೆ. ಆ ಒಡೆದು ಹೋದ ಆ ಭಾಗವನ್ನು ಹಾಗೆ ನೋಡೋಕ್ಕಾಗ್ದಿರ ಜನ ಅದನ್ನು ಶಿವಲಿಂಗವಾಗಿ ಮಾಡಿ ಇಟ್ಟುಕೊಂಡು ಸಂರಕ್ಷಿಸ್ಕೊಂಡು ಬರ್ತಾಯಿದ್ರು. ನೂರು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಭಾರತ ಇನ್ನೂ ಸ್ವಾತಂತ್ರ್ಯವನ್ನು ಪಡೆದಿರಲಿಲ್ಲ. ಆ ಕಾಲದಲ್ಲಿ ಕಾಂಚಿಯ ಪರಮಾಚಾರ್ಯರಾಗಿರ್ತಕ್ಕಂಥ ಚಂದ್ರಶೇಖರೇಂದ್ರ ಸರಸ್ವತಿಗಳು ಹೇಳಿದ್ರಂತೆ, ನೂರು ವರ್ಷ ಇದನ್ನು ನೀವು ಹೊರಗೆ ತೆಗಿಬೇಡಿ ಅಂತ. ನೂರು ವರ್ಷ ಆದಮೇಲೆ ನೀವು ತಗೊಂಡೋಗಿ ಹೀಗೆ ಬೆಂಗಳೂರಿನಲ್ಲಿ ಒಬ್ಬರು ಇರ್ತಾರೆ ಗುರುಗಳು, ಅವ್ರ ಹತ್ರ ಕೊಡ್ರಿ ಅಂತ. ಆ ಅದನ್ನು ಅವರು ಹಾಗೆ ಪಾಲನೆ ಮಾಡ್ಕೊಂಡು ಬಂದರು. ಸೊ ನೂರು ವರ್ಷ ಆದಮೇಲೆ ಇವತ್ತು ಪ್ರಕಟವಾಗಿದ್ದಾನೆ ಸೋಮನಾಥ. ನೋಡಿ, ನಮ್ಮಲ್ಲಿ ಮಂಜುನಾಥ, ರಾಮನಾಥ, ಈಗ ಸೋಮನಾಥನು ದಕ್ಷಿಣ ಭಾರತಕ್ಕೆ ಬಂದಿದ್ದಾನೆ. ಭಗವಂತನಿಗೆ ಐದು ಲಕ್ಷಣಗಳು ಏನು? ಸೃಷ್ಟಿ ಅಂದರೆ ಸೃಷ್ಟಿ ಮಾಡ್ತಕ್ಕಂಥದ್ದು, ಪಾಲನೆ ಮಾಡ್ತಕ್ಕಂಥದ್ದು, ಸಂಹಾರ ಮಾಡ್ತಕ್ಕಂಥದ್ದು, ಅನುಗ್ರಹ ಮಾಡೋದು, ಮತ್ತು ತಿರೋಭಾವ. ತಿರೋಭಾವ ಅಂದರೆ ಮರೆಯಾಗಿರ್ತಕ್ಕಂಥದ್ದು. ಭಗವಂತ ಎಲ್ಲರಲ್ಲೂ ಇದ್ದರೂ ಸಹ ಎಲ್ರಿಗೂ ಕಾಣಿಸೋದಿಲ್ಲ, ಮರೆಯಾಗಿರ್ತಾನೆ. ಆತ್ಮರೂಪನಾಗಿದ್ದರೂ ಸಹ ಅನುಭವಕ್ಕೆ ಬರದೀರ ಇರ್ತಾನೆ. ಅಂಥ ಪಂಚಕೃತ್ಯ ಪರಾಯಣ ಅಂತ ಹೇಳ್ತೀವಿ ಭಗವಂತನಿಗೆ. ಆ ಪಂಚಕೃತ್ಯ ಪರಾಯಣದಲ್ಲಿ ಒಂದಾದಿಗಿರ್ತಕ್ಕಂಥದ್ದು ತಿರೋಭಾವ, ಅಂದರೆ ಮರೆಯಾಗಿ ಇರ್ತಕ್ಕಂಥದ್ದು. ಆ ಮರೆಯಾಗಿರ್ತಕ್ಕಂಥದ್ದು ಪ್ರಕಟವಾಗುವಾಗ್ತದೆ. ಅದು ಇನ್ನು ಅದರ ಇನ್ನೊಂದು ಭಾಗ ತಿರೋಭಾವ ಮತ್ತು ಪ್ರಕಟವಾಗ್ತಕ್ಕಂಥದ್ದು. ಹಾಗೆ ಆ ಚೈತನ್ಯ ಶಕ್ತಿ ನಮ್ಮೊಳಗೆ ಇದೆ. ಆ ಒಳಗಿರ್ತಕ್ಕಂಥ ಚೈತನ್ಯ ಶಕ್ತಿಯನ್ನು ಕಂಡುಕೊಳ್ಳಿಕ್ಕೆ ನಮಗೆ ಆಶ್ಚರ್ಯವಾದದ್ದೇನೋ ಹೊರಗಡೆ ಆಗಬೇಕು. ಆ ಆಶ್ಚರ್ಯವನ್ನು ಉಂಟು ಮಾಡಿ ನಿಮ್ಮನ್ನು ಆತ್ಮನಲ್ಲಿ ವಿಶ್ರಾಮ ಮಾಡೋಕ್ಕೆ ಹೇಳ್ತಾ ಇದ್ದಾನೆ. ಅದೇ ಶಿವನ ಉಪದೇಶ.
ಗುರುದೇವ, ನಮ್ಮ ಆಶ್ರಮದಲ್ಲಿನ ಸಾಂಬ ಪರಮೇಶ್ವರನು Jyotirlinga ಸ್ವರೂಪನೇ? ಶಿವಲಿಂಗದ ಯಾವ ಲಕ್ಷಣಗಳು ಅದನ್ನು ಜ್ಯೋತಿರ್ಲಿಂಗವನ್ನಾಗಿ ಮಾಡುತ್ತವೆ?
ನೋಡಿ, ಜ್ಯೋತಿಯಾಗಿ ಇರ್ತಕ್ಕಂಥದ್ದೇ ಜ್ಯೋತಿ. ಅಂದರೆ ಎಲ್ಲ ಶಿವಲಿಂಗದಲ್ಲೂ ಚೈತನ್ಯ ಉದಯವಾಗ್ತದೆ. ಆವಾಗ ಪ್ರತಿಷ್ಠೆ ಮಾಡ್ಬೇಕಾದ್ರೆ ಅದರ ಚೈತನ್ಯ ಉದಯವಾಗ್ತದೆ. ಚೈತನ್ಯ ಜ್ಯೋತಿ ಸ್ವರೂಪ. ಹಾಗೆ ಎಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದ್ದರು ಅದರಲ್ಲಿ ಯಾರೋ ಒಬ್ಬರು ಸಂತರು, ಮಹಾತ್ಮರು ಮತ್ತು ವಿಧ ವಿಧಾನವಾಗಿ ಮಾಡಿ ಅದನ್ನು ಪೂಜೆ ಮಾಡಿ ಮಂತ್ರಶಕ್ತಿಯಿಂದ ಅದರಲ್ಲಿ ಆವಾಹನೆ ಮಾಡ್ತಾರೆ. ಆವಾಹನೆ ಮಾಡಿದಾಗ ಅದು ಚೈತನ್ಯ ಇದ್ದೇ ಇರ್ತದೆ ಅದರಲ್ಲಿ. ಆಮೇಲೆ ಅದು ಶಿಲೆ ಅನ್ನೋದಿಲ್ಲ, ಅದು ದೇವನಾಗೇ ಇರ್ತಾನಲ್ಲ. ಹ್ಞೂ ಇನ್ನು ಒಂದು ಪ್ರಶ್ನೆ.
ರುದ್ರನ ಒಂದು ಅಂಶವನ್ನು ಪಿಂಗಳ ಎಂದು ಕರೆಯುತ್ತಾರೆ. ರುದ್ರ ಮತ್ತು ಪಿಂಗಳ ನಾಡಿಯ ನಡುವಿನ ಸಂಬಂಧದ ಬಗ್ಗೆ ದಯವಿಟ್ಟು ತಿಳಿಸಿಕೊಡಿ.
ಪಿಂಗಳ ಅಂದರೆ ಬಲನಾಡಿ, ವಾಮನಾಡಿ ಅಂದರೆ ಎಡನಾಡಿ. ಪಿಂಗಳ ಇಡ ಅಂತಂದರೆ ವಾಮನಾಡಿ, ಎಡಗಡೆದು. ಪಿಂಗಳ ಅಂದರೆ ಬಲನಾಡಿ. ಈ ನಾಡಿಯ ವಿಜ್ಞಾನವೇ ಬಹಳ ಆಳವಾಗಿರ್ತಕ್ಕಂಥದ್ದು. ಇವಾಗ ನೋಡಿ, ಕತೆ ಇದೆ. ಏನು, ದಕ್ಷ ಪ್ರಜಾಪತಿಯ ಯಜ್ಞವಾಗ್ತದೆ. ಆ ದಕ್ಷ ಪ್ರಜಾಪತಿ ಯಜ್ಞದಲ್ಲಿ ಅವನು ಶಿವ ಬಂದು ಕೋಪಿಸ್ಕೊಂಡು ದಕ್ಷನ ದಕ್ಷನು ಶಿವನನ್ನು ಆಹ್ವಾನಿಸಿರೋದಿಲ್ಲ, ಅದಕ್ಕೆ ಶಿವನ ಕತ್ತನ್ನು ಕಡ್ದಿರ್ತಾನೆ. ಕಡ್ದ ಮೇಲೆ ಎಲ್ಲರೂ ಅವನ್ನ ಬೇಡ್ಕೊಂಡಾಗ ಅದಕ್ಕೆ ಒಂದು ಆಡಿನ ತಲೆಯನ್ನು ಇಡ್ತಾನೆ ಅಂತ ಕತೆ ಬಂದಿದೆ, ಹೌದಾ? ಮತ್ತೆ ಚಂದ್ರನಿಗೆ ಶಾಪ ಸಿಕ್ಕಿರುತ್ತೆ. ಆವಾಗ ದಕ್ಷನು ಶಾಪ ಕೊಟ್ಟಿರ್ತಾನೆ. ಆ ಶಾಪದಿಂದ ಚಂದ್ರನು ನರಳುತ್ತಿರ್ಬೇಕಾದ್ರೆ ಅವನ್ನ ಮುಡಿಯಲ್ಲಿ ಧರಿಸಿದಾನೆ ಶಿವ ಅಂತ. ಈಗ ಇದು ಆಧ್ಯಾತ್ಮಿಕತ ದೃಷ್ಟಿಯಿಂದ ನೋಡಿದ್ರೆ ದಕ್ಷ ಅಂದ್ರೆ ಏನು? ಬುದ್ಧಿ ಅಹಂಕಾರಕ್ಕೆ ಒಳಪಟ್ಟಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ಭಾವನೆ ಇಲ್ಲದೇ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿಯು ದಕ್ಷನ ತಲೆಯನ್ನು ತೆಗೆದು, ದಕ್ಷತೆ ಬೇಕು, ಆದರೆ ಶಿವ ತತ್ವ ಅಂದರೆ ಮುಗ್ಧ ತತ್ವವನ್ನು, ಅನಂತವನ್ನು, ಆಧಾರವನ್ನು ಮರೆತರೆ ಅವನು ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಧಾರವನ್ನು ಅರಿತಾಗ, ಶಿವನನ್ನು ಅರಿತಾಗ ಏನನ್ನಿಸ್ತದೆ? ನಾನು ಏನೋ ತುಂಬ ಬುದ್ಧಿವಂತ ಅಂದ್ಕೊಂಡೆ, ಬುದ್ಧಿವಂತಿಗೆ ಏನಿಲ್ಲ, ಎಲ್ಲ ಪ್ರಪಂಚ ಭಗವಂತ ಮಾಡಿದ್ದೇ ಆಗತ್ತೆ. ಅದಕ್ಕೆ ಆಡಿನ ತಲೆ ಅಲ್ಲಿಟ್ಟಿತ್ತು. ಮತ್ತು ಚಂದ್ರ ಏನು ಅಂದರೆ ಭಾವನೆಗಳು. ಭಾವನೆಗಳು ಇಲ್ದಿರ ಇದ್ದರೂ ಸರಿ ಹೋಗೋದಿಲ್ಲ, ತುಂಬ ಇದ್ದರೂ ಕಷ್ಟ ಆಗ್ತದೆ. ಆದರೆ ಶಿವನ ಜೊತೆಗೆ ಭಾವನೆ ಸೇರಿದರೆ ಭಾವನೆಯು ಜೀವನದ ಉತ್ಕರ್ಷಕ್ಕೆ ಕಾರಣವಾಗ್ತದೆ. ಇಲ್ಲದಿದ್ದರೆ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲ, ಬೇಗುದಿ, ಬೇಸರ ಇವೆಲ್ಲದರಿಂದ ಮನುಷ್ಯ ಕುಸಿದು ಹೋಗ್ತಾನೆ. ದಕ್ಷತೆ ಇದ್ದಾಗ ಭಾವನೆ ಇರೋದಿಲ್ಲ, ಭಾವನೆ ಇದ್ದಾಗ ದಕ್ಷತೆ ಇರೋದಿಲ್ಲ. ಅದಕ್ಕೆ ಶಿವ ಇವೆರಡನ್ನು ಮಧ್ಯದಲ್ಲಿ ಸುಷುಮ್ನ ನಾಡಿ ಶಿವನದು, ವಾಮನಾಡಿ ಚಂದ್ರನಾಡಿ ಭಾವನೆ ಇರ್ತಕ್ಕಂಥದ್ದು, ಪಿಂಗಳ ಅದು ದಕ್ಷಿಣ ನಾಡಿ. ಆದ್ದರಿಂದ ಇವೆರಡನ್ನೂ ಸಮವಾಗಿ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಶಿವನ ಲಕ್ಷಣ ಅಂತ. ಇದೇ ದಕ್ಷ ಪ್ರಜಾಪತಿ ಯಜ್ಞದ. ಶಿವ ಏನೋ ಕೋಪಿಸ್ಕೊಂಡ್ಬಿಟ್ಟ, ಇದು ಮಾಡಿಬಿಟ್ಟ, ಅದು ಮಾಡಿಬಿಟ್ಟ ಅಂತಲ್ಲ, ಯಾರೋ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಅಂತ ತಿಳ್ಕೊಬೇಕು.